ಎಲ್ಲರಿಗೂ ಶುಭ ಮಧ್ಯಾಹ್ನ. ಜಗತ್ತನ್ನು ಬೆಳಗಲು ಸೂರ್ಯ ಬೇಕು, ನಮ್ಮ ಬದುಕನ್ನು ಬೆಳಗಿಸಲು ಪುಸ್ತಕವೊಂದೇ ಸಾಕು. ವಿದ್ಯಾರ್ಥಿ ಜೀವನದಲ್ಲಿ ಪುಸ್ತಕಗಳೇ ನಮ್ಮ ನಿಜವಾದ ಗೆಳೆಯರು ಎಂದು ಹೇಳಬಹುದು. ನಾವು ಶಾಲೆಯಲ್ಲಿ ಶಿಕ್ಷಕರು ಮಾಡಿದ ಪಾಠದ ನಂತರ ಮನೆಯಲ್ಲಿ ಹೋಗಿ ಆ ವಿಷಯಕ್ಕೆ ಅನುಗುಣವಾದ ವಿವರಣೆಯನ್ನು ಪುಸ್ತಕದಲ್ಲಿ ಓದುವುದರಿಂದ ವಿವರಣೆ ನಮಗೆ ಹೆಚ್ಚು ಅರ್ಥವಾಗುತ್ತದೆ ಹಾಗೂ ಗೊತ್ತಿಲ್ಲದ ಅಥವಾ ತಿಳಿಯದೇ ಇರುವ ಕೆಲವು ವಿಷಯಗಳನ್ನು ತಿಳಿಯುತ್ತವೆ. ಈ ಪುಸ್ತಕಗಳನ್ನು ಓದೋದ್ರಿಂದ ನಮಗೆ ಹೊಸ ವಿಷಯದ ಅರಿವು ಮೂಡುತ್ತದೆ. ಇಲ್ಲಿಯವರೆಗೆ ನಾವು ತಿಳಿಯದೇ ಇದ್ದ ಹಲವಾರು ವಿಷಯಗಳನ್ನು ಪುಸ್ತಕ ಓದುವುದರಿಂದ ನಾವು ಕಲಿತುಕೊಳ್ಳಬಹುದು. ಹೀಗಾಗಿ ವಿದ್ಯಾರ್ಥಿಗಳ ಜೀವನದಲ್ಲಿ ಪುಸ್ತಕ ಎನ್ನುವುದು ಅತ್ಯಂತ ಒಳ್ಳೆಯ ಮಿತ್ರನಾಗಿರುತ್ತಾನೆ. ಪುಸ್ತಕವನ್ನು ಓದುವುದರಿಂದ ಮಾನಸಿಕವಾಗಿ ನಮ್ಮ ಯೋಚನಾ ಶಕ್ತಿ ಹಾಗೂ ಕಲ್ಪನಾ ಶಕ್ತಿ ಹೆಚ್ಚಾಗುತ್ತದೆ. ಇದರಿಂದ ಹಲವಾರು ವಿಷಯಗಳ ಬಗ್ಗೆ ನಾವು ಮುಂದಾಲೋಚನೆ ಮಾಡಲು ಸಾಧ್ಯವಾಗುತ್ತದೆ. ಇನ್ನು ಈಗಿನ ಕಾಲದ ತಾಂತ್ರಿಕ ಯುಗದಲ್ಲಿ ಎಲ್ಲವೂ ಈ ಮಾಯಾ ಮೊಬೈಲ್ನಿಂದಲೇ ನಡೆಯುತ್ತದೆ. ಆದರೆ ಓದುವ ಮಕ್ಕಳಿಗೆ ಈ ಮೊಬೈಲ್ ಎಷ್ಟು ಬೇಕೋ ಅಷ್ಟು ಬಳಸಿದರೆ ತಪ್ಪಿಲ್ಲ. ಆದರೆ ಅಗತ್ಯಕ್ಕಿಂತ ಹೆಚ್ಚು ಮೊಬೈಲ್ನಲ್ಲಿ ಸಮಯ ಕಳೆದರೆ ಮಾತ್ರ ತಪ್ಪು ಎಂದು ಹೇಳಬಹುದು. ಈ ಜಾಗೃತಿ ಭಾವನೆಯನ್ನು ಬೀದಿ ನಾಟಕದ ಮೂಲಕ ಪ್ರದರ್ಶಿಸಲು ಬರುತ್ತಿದ್ದಾರೆ 9ನೇ ಮತ್ತು 10ನೇ ತರಗತಿಯ ಮಕ್ಕಳು.
Good afternoon to one and all present here. Just like how the sun brightens the world, books enlighten our life. It is not wrong that books are the real friends in a student's life. After a lesson is given by the teacher in school, we understand the concept more by reading the explanation corresponding to that subject at home. It also gives us clarity on subjects which we didn't know or didn't understand. Reading these books gives us awareness of new things and we can learn so many more things which we didn't know before. Thus, books are a very good friend in the life of students. Reading a book increases our thinking power and imagination. Reading a book increases our thinking power and imagination so that we are able to think above and beyond the particular topic which is taught in school. It is no mistake that everything, all the faults in today's generation is caused by this mobile. But if a child wants to use mobile while studies, it is not wrong. Excess use of mobile can be classified as the wrong thing to do. To spread awareness on this topic, the students of class 9 and 10 are going to do a street play in Kannada. Thank you.
ಓ ವಿದ್ಯಾರ್ಥಿ, ಓದು ನೀ ಓದು, ಓದಿಗಾಗಿ ಓದು, ಅರಿವಿಗಾಗಿ ಓದು, ನಿತ್ಯ ನಿರಂತರ ನಿತ್ಯದ ಬದುಕಿಗೆ ನವ ಚೈತನ್ಯವದು. ಓದು ನೀ ಓದು, ಓದಿಗಾಗಿ ಓದು, ಓದು ನೀ ಓದು.
ಪುಸ್ತಕಗಳೇ ನಮ್ಮ ಒಳ್ಳೆಯ ಗೆಳೆಯರು. ಪುಸ್ತಕಗಳೇ ನಮ್ಮ ಒಳ್ಳೆಯ ಗೆಳೆಯರು.
ಓ ರಮೇಶ, ಏನೋ ಓದ್ತಾ ಇದ್ಯಾ?
ಅದು ಅಪ್ಪ, ಪರೀಕ್ಷೆ ಬರ್ತಿದೆಯಲ್ಲ, ಅದಕ್ಕೆ ಓದ್ತಿದ್ದೆ.
ಆಯ್ತು, ಓದು ಓದು, ಒಳ್ಳೆ ಅಂಕ ತರಬೇಕು.
ಸರಿ ಅಪ್ಪ.
ಸುರೇಶ, ಮೊಬೈಲಲ್ಲಿ ಏನೋ ಮಾಡ್ತಾ ಇದ್ಯಾ?
ಅದು ಅಪ್ಪ, ಎಕ್ಸಾಮ್ ಬರ್ತಿದೆಯಲ್ಲ, ಅದಕ್ಕೆ ಸಂಬಂಧಪಟ್ಟ ವಿಷಯ ಎಲ್ಲ ನೋಡ್ಕೊಳ್ತಾ ಇದ್ದೀನಿ.
ಆ ಮೊಬೈಲಲ್ಲೇ ಎಲ್ಲ ಬರತ್ತಾ? ರಮೇಶನ್ ತರ ಪುಸ್ತಕ ಓದೋಕ್ಕಾಗಲ್ವಾ?
ಓಹೋ ಅಪ್ಪ, ಈಗಿನ ಕಾಲದಲ್ಲಿ ಪುಸ್ತಕದಲ್ಲಿ ಯಾರು ಓದ್ತಾರೆ? ಎಲ್ಲರೂ ಮೊಬೈಲಲ್ಲೇ ಓದೋದು.
ಆಯ್ತೇನೋ ಮಾಡು. ಎಲ್ಲ ಸಮಯ ಮೊಬೈಲಲ್ಲೇ ಮುಳುಗಿರ್ತಾನೆ, ಏನ್ ಮಾಡ್ತಾನೋ.
ಎಲ್ಲರ ಕೈಲೂ ಮೊಬೈಲು, ಎಲ್ಲರ ಕೈಲೂ ಮೊಬೈಲು, ಚಿಕ್ಕವರ ಕೈಲೂ ಮೊಬೈಲು, ದೊಡ್ಡವರ ಕೈಲೂ ಮೊಬೈಲು, ಓದುವವರ ಕೈಲೂ ಮೊಬೈಲು, ಆಡುವವರ ಕೈಲೂ ಮೊಬೈಲು, ಕಿವಿಯಾಗೈತೆ ಹೆಡ್ಫೋನು, ಕೇಳಂಗಿಲ್ಲ ಸ್ವಲ್ಪಾನು, ಬದಲಾಗೈತೆ ದುನಿಯಾನು, ಬೇಕಾಗಿಲ್ಲ ಯಾರೂನು, ಎಲ್ಲರ ಕೈಲೂ ಮೊಬೈಲು, ಎಲ್ಲರ ಕೈಲೂ ಮೊಬೈಲು.
ನಾನು ಚೆನ್ನಾಗಿ ಓದಿ ರಮೇಶ್ಗಿಂತ ಜಾಸ್ತಿ ಮಾರ್ಕ್ಸ್ ತಗೊಂತೀನಿ. ಟ್ರಿಂಗ್ ಟ್ರಿಂಗ್. ಓಹೋ, ನನ್ನ ಫ್ರೆಂಡ್ ರಾಹುಲ ಕಾಲ್ ಮಾಡ್ತಿದ್ದಾನೆ. ಎರಡೇ ಎರಡು ನಿಮಿಷ ಮಾತಾಡಿ ಆಮೇಲೆ ಓದಕ್ಕೆ ಹೋಗ್ತೀನಿ. ಹಲೋ ರಾಹುಲ.
ಹೆಲೋ ಸುರೇಶ, ಹೇಗಿದ್ಯೋ?
ನಾನು ಚೆನ್ನಾಗಿದ್ದೀನಿ.
2 ಗಳಿಗೆಗಳ ನಂತರ.
ಅಯ್ಯೋ, ನನ್ನ ಫೋನಿನ ಬ್ಯಾಟ್ರಿನೇ ಹೋಗ್ಬಿಡ್ತಲ್ಲ. ಓ ಮೈ ಗಾಡ್, 2 ನಿಮಿಷ ಮಾತಾಡಿದೆ ಅನ್ಕೊಂಡೆ, 2 ಗಂಟೆ ಆಗ್ಬಿಡ್ತಲ್ಲ. ಈಗೇನು ರಾತ್ರಿ ಆಗಿದೆ, ನಿದ್ದೆನೂ ಬರ್ತಿದೆ, ಬೆಳಿಗ್ಗೆ ಎದ್ದೋಗ್ತೀನಿ.
ಓಹೋ, 10ನೇ ತರಗತಿ ರಿಸಲ್ಟ್ ಬಂದಂಗಿದೆ. ಮಕ್ಕಳ್ದೇನಾಯ್ತು? ರಮೇಶ, ಸುರೇಶ ಬಂದ್ರು ಇಲ್ಲಿ.
ಏನಾಯ್ತಪ್ಪ?
ನಿಮ್ ರಿಸಲ್ಟ್ ಬಂದಿದ್ಯಂತೆ, ಶಾಲೆಗೆ ಹೋಗಿ ನೋಡ್ಕೊಂಡ್ ಬಂದ್ರು.
ಬಾರೋ ಸುರೇಶ. ಇರೋ ಒಂದ್ ನಿಮಿಷ. ಅಪ್ಪ, ಈಗಿನ ಕಾಲದಲ್ಲಿ ಮೊಬೈಲ್ ಅಲ್ಲೇ ಮಾರ್ಕ್ಸ್ ನೋಡ್ಬೋದಂತೆ. ಇರು ಒಂದ್ ನಿಮಿಷ.
ಅಬ್ಬಾ, ಆ ಮೊಬೈಲಲ್ಲೇ ಮಾರ್ಕ್ಸ್ ಬಂದ್ಬಿಡ್ತಾ?
ರೋಲ್ ನಂಬರು? ಅಪ್ಪ, ರಮೇಶನಿಗೆ 97% ಅಂತೆ ಅಪ್ಪ.
ಬೇಷ್ ರಮೇಶ, ನಿನ್ಗೆಷ್ಟು?
ಒಂದ್ ನಿಮಿಷ ಅಪ್ಪ, ನೋಡ್ತೀನಿ. ಅಪ್ಪ,
ಏನ್ ಸುರೇಶ, ಕಣ್ಣು ಗ್ಲಾಸಸ್ಸು ಬಂತು, ಪರ್ಸೆಂಟು ಕಮ್ಮಿ ಆಯಿತು. ಇದಕ್ಕೆ ಹೇಳ್ತಾ ಇದ್ದೆ ಪುಸ್ತಕದಲ್ಲಿ ಓದಂತ. ಪುಸ್ತಕದಲ್ಲಿ ಓದುವಾಗ ಬೇರೆ ಅವರಿಂದ ಫೋನ್ ಕಾಲ್ ಬರಲ್ಲ ಮತ್ತು ಬೇರೆ ಆ್ಯಪ್ ಕಡೆ ಗಮನ ಹೋಗುವುದಿಲ್ಲ. ಹಾಗೂ ಮೊಬೈಲಿನಲ್ಲಿ ಓದಿದರೆ ಅದು ಒಮ್ಮೆ ತಲೆ ತಗ್ಗಿಸಿದರೆ ತಲೆ ಎತ್ತದ ಹಾಗೆ ಮಾಡುತ್ತದೆ. ನಿನಗೂ ಹೇಳ್ತೀನಿ, ನಿಮ್ಮೆಲ್ಲರಿಗೂ ಹೇಳ್ತೀನಿ, ಮೊಬೈಲ್ ಮತ್ತು ಟೆಕ್ನಾಲಜಿ ತಪ್ಪಂತ ಹೇಳುವುದಿಲ್ಲ, ಆದರೆ ಎಷ್ಟು ಬಳಸಬೇಕು ಅಷ್ಟೇ ಬಳಸಬೇಕು. ಅತಿ ಮೀರಿದರೆ ಇಂತಹ ಪರಿಣಾಮ.
ಅತಿಯಾಗಿ ಫೋನ್ ಬಳಸುವುದು ನಮ್ಮ ಆರೋಗ್ಯಕ್ಕೆ ಹಾನಿಕಾರಕ. ಅತಿಯಾಗಿ ಫೋನ್ ಬಳಸುವುದು ನಮ್ಮ ಆರೋಗ್ಯಕ್ಕೆ ಹಾನಿಕಾರಕ.
ತಲೆ ತಗ್ಗಿಸಿ ನನ್ನನ್ನು ಓದು, ನಿನ್ನನ್ನು ಪ್ರಪಂಚದಲ್ಲೇ ತಲೆ ಎತ್ತಿ ನಿಲ್ಲುವ ಹಾಗೆ ಮಾಡುವೆ.
ಓ ವಿದ್ಯಾರ್ಥಿ, ಓದು ನೀಯೋದು, ಓದಿಗಾಗಿ ಓದು, ಅರಿವಿಗಾಗಿ ಓದು, ನಿತ್ಯ ನಿರಂತರ ನಿತ್ಯದ ಬದುಕಿಗೆ ನವ ಚೈತನ್ಯವದು. ಓದು ನೀ ಓದು, ಓದಿಗಾಗಿ ಓದು, ಓದು ನೀ ಓದು.